ಹಾಯ್ ಹಾಯ್ ಎಲ್ಲರಿಗೂ ನಮಸ್ಕಾರ. ಕಲರ್ಸ್ ಕನ್ನಡ ವೀಕ್ಷಕರಿಗೆ, ಯಾರೆಲ್ಲ ಲೈವಲ್ಲಿದ್ದೀರಾ? Hi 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 hi. Sorry, ಆರೂವರೆಗೆ ಲೈವ್ ಬರಬೇಕಾಗಿತ್ತು, ತುಂಬ ಲೇಟ್ ಆಯಿತು ಕಲರ್ಸ್ ಕನ್ನಡ ಪೇಜಲ್ಲಿ ಇವತ್ತು. ಸೊ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಇವತ್ತು ಅಂದರೆ ಹದಿನಾಲ್ಕನೇ ತಾರೀಕು ಸೋಮವಾರ ನನ್ನ ಸೀರಿಯಲ್ ಅಂದರೆ ಮುದ್ದು ಸೊಸೆ ಸೀರಿಯಲ್ ಬರ್ತಾ ಇದೆ. ಎಲ್ಲರೂ ಇವತ್ತು ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಸೊ ಬರ್ತಾ ಇದ್ದೀರಾ ಬರ್ತಾ ಇದ್ದೀರಾ ಎಲ್ಲರಿಗೂ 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 hi. Jyothi Basavaraj, hi hi hi. ಇಷ್ಟು ದಿನದಿಂದ ವೆಯ್ಟ್ ಮಾಡ್ತಿದ್ದಂಥ ಸೀರಿಯಲ್ಲು ಅಂದರೆ ಒಂದು ಆಲ್ಮೋಸ್ಟು ಟೂ ತ್ರೀ ಮಂತ್ಸಿಂದ ಟೂ ತ್ರೀ ಮಂತ್ಸಿಂದ ಶೂಟ್ ನಡೀತಾ ಇತ್ತು. ಹಾಯ್ ಅಣ್ಣ, ಹಾಯ್ ಅಣ್ಣ, ಹಾಯ್, ಹಲೋ ಸರ್. ಸೊ ನನ್ನ ಬಿಗ್ ಬಾಸ್ ಜರ್ನಿ ಮುಗಿದ ತಕ್ಷಣ, I mean ಮುಗಿದ ತಕ್ಷಣ ಯಾವ ಪ್ರಾಜೆಕ್ಟ್ ಒಪ್ಕೋಬೇಕು ಅಂದಿದ್ದ ಟೈಮಲ್ಲಿ, ಸೊ ಪ್ರಕಾಶ್ ಸರ್ ಆಗಿರ್ಬೋದು, ನಮ್ಮ ಸುಂದರೇಶ್ ಸರ್ ಆಗಿರ್ಬೋದು, ಕುಸುಮಾವತಿ ಮೇಡಮ್ ಆಗಿರ್ಬೋದು, ಸೊ ಕೇಳಿದಂಥ ಪ್ರಾಜೆಕ್ಟ್ ಇದು ಮುದ್ದು ಸೊಸೆ ಅಂತ. ಸೊ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಾವು ಈ ಪ್ರಾಜೆಕ್ಟಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ. ಸೊ ಇವತ್ತಿನ ದಿನ ಸೊ ಅದರದ್ದು ಲಾಂಚ್ ಅಂದರೆ ಸೊ ನಮ್ಮೆಲ್ಲರಿಗೂ ಬ್ರೆಡ್ ಟೇಕಿಂಗ್ ಮೂಮೆಂಟ್, ಹೇಗೆ ತಗೋತಾರೆ, ಹೇಗೆ ಮಾಡ್ತಾರೆ ಅಂತ. And especially for me after four years ಬರ್ತಾ ಇರೋದು ನಿಮ್ಮೆಲ್ಲರ ಮುಂದೆ. ಸೊ ಹೇಗೆ ಕಾಣಿಸ್ತೀನಿ, ಹೇಗೆ ಮಾಡ್ತಿದ್ದೀನಿ ಅನ್ನೋದನ್ನು ಒಂದು ಐಡಿಯಾ ಇರಲಿಲ್ಲ. ಇಷ್ಟು ಜನ ಇಷ್ಟು ದಿನ ನಮ್ಮ ನಾಲ್ಕು ಅಂದರೆ ನಮ್ಮ ಟೆಕ್ನಿಷಿಯನ್ಸ್, ನಮ್ಮ ಆರ್ಟಿಸ್ಟ್ಗಳ ಮುಂದೆ ಇದ್ದಂಥ ಪ್ರಾಜೆಕ್ಟ್ ಸೊ ಇವತ್ತೆಲ್ಲ ಅಂದರೆ ನಿಮ್ಮೆಲ್ಲರ ಮುಂದೆ ಬರ್ತಾ ಇದೆ. ಸೊ ಆ್ಯಸ್ ಯೂಶುವಲ್ ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹ ಇರಬೇಕು. ಸೊ ಸೊ ಅರ್ಜೆಂಟಾಗಿ ಲೈವ್ ಬಂದಿದ್ದು. ಸೊ ನಮಸ್ಕಾರಗಳು Deepak. Hi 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 hi. ಗದಗ್ಗೆ ಬನ್ನಿ ಅಣ್ಣ, ಡೆಫಿನೆಟ್ಲಿ ಬರ್ತೀವಿ. ನಾನೊಂದು ಶೂಟಲ್ಲಿದ್ದೆ, ಸೊ ಹಾಗಾಗಿ ಲೇಟ್ ಆಯಿತು ಲೈವಿಗೆ ಬರೋದು, ಸಾರಿ. ಕಂಗ್ರ್ಯಾಚುಲೇಷನ್ಸ್. ಹಾಯ್ ವಿಕ್ಕಿ. ಎಲ್ಲರಿಗೂ ಎಲ್ಲರಿಗೂ. ಸೊ ಇಷ್ಟು ದಿನ ನಮ್ಗಳಿಗೆ ಏನೇನು ಸಪೋರ್ಟ್ ಮಾಡಿದ್ರಿ ಬಿಗ್ ಬಾಸಲ್ಲಿದ್ದಾಗ, ಸೊ ಎಲ್ಲರೂ ಸೊ ಇದೊಂದು ಸೀರಿಯಲ್ನ ಪ್ರೋತ್ಸಾಹಿಸ್ತೀರಾ ಅಂತ ಗೊತ್ತಿದೆ. ಸೊ ಹಾಗೆ ಹಾರೈಸಿ. ಸೊ ಎಲ್ಲರೂ ಅಂದರೆ ಯಾರ್ಯಾರೆಲ್ಲ ನಮ್ಮ ಕಲರ್ಸ್ ಕನ್ನಡ ವೀಕ್ಷಕರಿದ್ದೀರ ಎಲ್ಲರೂ ಸೊ ಸೆವೆನ್ ತರ್ಟಿಗೆ ಬಂದು ನಮ್ಮ ಸೀರಿಯಲ್ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ.
Hi, congratulation, come to Vijayapura ಅಣ್ಣ. ಶೋರ್, ಬರೋಣ. ಸೊ ನಮ್ಮ ಸೀರಿಯಲ್ ಮುಖಾಂತರ ಡೆಫಿನೆಟ್ಲಿ ಒಂದು ಸತಿ ಬಂದು ಹೋಗ್ತೀವಿ. Hi sir, hi sir, hi sir, all the best. ನಿಮ್ಮ Bigg Boss journey super. Oh, thank you. Okay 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 hi ಅಣ್ಣ, ಹಾಯ್ ಅಣ್ಣ. ಎಲ್ಲರಿಗೂ ಎಲ್ಲರಿಗೂ ನಮ್ಮ ಕಡೆಯಿಂದ ಹಾಯ್. ಸೊ ನನಗೆ ಲೈವ್ ಬಂದ ಅಭ್ಯಾಸ ಇಲ್ಲ, ಅಂದರೆ ತುಂಬ ದಿವಸದಿಂದ ನಾನು ಲೈವ್ ಬಂದಿರಲಿಲ್ಲ. ಇದೇ ತುಂಬ ದಿನಗಳಾದಮೇಲೆ ಲೈವ್ ಬಂದಿದ್ದು. ಪಕ್ಕಾ ನೋಡ್ತೀವಿ ಬ್ರೋ, ಬ್ಲೂಬೆರಿ ನೋಡಿ. You are my favourite. Thank you, thank you, thank you, thank you. So once again ಅದೇ ಹೇಳ್ತಾ ಇದೀವಲ್ಲ, ಅಂದರೆ ತುಂಬ ಜನ ಶ್ರಮ ಇದೆ ಈ ಸೀರಿಯಲಿಂದ. ಆ್ಯಂಡ್ ಒಂದೊಳ್ಳೆ ಪ್ರಾಜೆಕ್ಟ್ ಕೊಡಬೇಕಂತ ಯಾವಾಗಲೂ ಕೇಳ್ತಾ ಇದ್ದಿದ್ದು. ಬಿಗ್ ಬಾಸಲ್ಲಿ ನೀವು ಗೆಲ್ಲಬೇಕಾಗಿತ್ತು ಡೆಫಿನೆಟ್ಲಿ. ಸೊ ನೀವೆಲ್ಲರೂ ಆಲ್ರೆಡಿ ನನಗೆ ವಿಶಸ್ ಮಾಡಿ ಗೆಲ್ಸಿದ್ದೀರಾ. ಸೊ ಒಂದೊಳ್ಳೆ ಪ್ರಾಜೆಕ್ಟ್ ಆಗೋದಕ್ಕೆ ತುಂಬ ಜನ ಶ್ರಮ ಇರುತ್ತೆ. ಸೊ ಅದೇ ಥರ ನಮ್ಮ ಕಲರ್ಸ್ ಕನ್ನಡದ ಉದ್ದೇಶ ಕೂಡ ಅದೇನೆ, ಪ್ರತಿಯೊಂದು ಸ್ಲಾಟಲ್ಲೂ ಒಂದೊಂದು ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳ ಕೊಡಬೇಕು ಅಂತ. ಸೊ ತುಂಬ ವೆರೈಟೀಸ್ ಆಫ್ ಸೀರಿಯಲ್ನ ಕೊಡಬೇಕು ಅಂತ ನಿಮ್ಮೆಲ್ಲರ ಮನಸ್ಸಿಗೆಲ್ಲದಕ್ಕೆ. ಸೊ ಆ ಥರದ್ರಲ್ಲಿ ಇದು ಒಂದು ಮುದ್ದು ಸೊಸೆನೂ ಕೂಡ ಒಂದು. ಸೊ ನಿಮ್ಮೆಲ್ಲರಿಗೋಸ್ಕರ. ಆ್ಯಂಡ್ ನಾನು ಫಸ್ಟ್ ಟೈಮ್ ಅಂದರೆ ಈ ಥರದ್ದೊಂದು ಪಾತ್ರ ಮಾಡ್ತಾ ಇರೋದು, ಮಂಡ್ಯ ಹುಡುಗನ ಪಾತ್ರ ಮಾಡ್ತಾ ಇರೋದು, ಭದ್ರೇಗೌಡ ಅಂತಂದ್ಬಿಟ್ಟು. ಸೊ ತಂದೆನ ಎಮ್ ಎಲ್ ಎ ಮಾಡಬೇಕು ಅನ್ನೋ ಒಂದು ಉತ್ಸಾಹ, ಹುಮ್ಮಸ್ಸು, ಆ್ಯಂಡ್ ಈ ಕಡೆ ಒಂದು ನೋಡಿದಂಥ ಹುಡುಗಿ ಲವ್ ಕೂಡ ಹೇಗಾಗತ್ತೆ ಅನ್ನೋದು ನೋಡೋಣ. ನಿಮ್ಮೆಲ್ಲರ ಪ್ರೋತ್ಸಾಹದಿಂದ ಇದೊಂದು ಸೀರಿಯಲ್ ದೊಡ್ಡ ಮಟ್ಟದ ಹಿಟ್ ಕೊಡಲಿ ಅಂತ ಕೇಳ್ಕೊತೀನಿ. Thank you, thank you, thank you, thank you, thank you. All the best Vicky for your always fan. Thank you, thank you. Hi, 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 thank you. ಅದು ಫೈವ್ ಮಿನಿಟ್ಸ್. ಸೊ ಇನ್ನು ಐದು ನಿಮಿಷಗಳಲ್ಲಿ, ಇನ್ನು ಐದೇ ಕೆಲವೇ ಐದು ನಿಮಿಷಗಳಲ್ಲಿ ನನ್ನ ಸೀರಿಯಲ್ ಶುರುವಾಗುತ್ತೆ. ಸೊ ಎಲ್ಲರೂ ನೋಡಿ ಹರಸಿ ಅಂತ ಕೇಳ್ಕೊತೀವಿ. Thank you so much. So ಒಂದು ಸೆಕೆಂಡ್, ಮನ್ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಸೊ ಮನಸ್ಫೂರ್ತಿಯಾಗಿ, ಸೊ ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಇಲ್ಲಿವರೆಗೂ ಬಂದಿದ್ದೀನಿ. ಆ್ಯಂಡ್ ಇದೊಂದು ಸೀರಿಯಲ್ ವಿಶಸ್ ಆಗಲಿ ಮತ್ತೊಂದಾಗಲಿ ನಿಮ್ಮಿಂದ ಬೇಕು ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲರೂ ಹರಸಿ ಹಾರೈಸಿ. ನಮ್ಮ ತಂಡ ಅಂದರೆ ಇಡೀ ತಂಡ ಏನು ಶ್ರಮ ಹಾಕಿ ಇದೊಂದು ಸೀರಿಯಲ್ನ ಮಾಡ್ತಾ ಇದ್ದಾರೆ, ಅವರೆಲ್ಲರಿಗೂ ದೊಡ್ಡ ಮಟ್ಟದ ಸಕ್ಸಸ್ ಸಿಗಲಿ ಅಂತ ಕೇಳ್ಕೊತೀನಿ. And thank you so much. ಇನ್ನು ಕೆಲವೇ ನಿಮಿಷಗಳಲ್ಲಿ ಅಂದರೆ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ ನಾನು ಎಪಿಸೋಡ್ ಮಾಡೋ ನೋಡೋದಕ್ಕೆ ಮೊಬೈಲಲ್ಲಿ. ಸೊ ನೋಡಿ ಹಾರೈಸಿ ಅಂತ ಕೇಳ್ಕೊತೀನಿ. Thank you, thank you, thank you, thank you. Once again ನಿಮ್ಮೆಲ್ಲರಿಗೂ ನಿಮ್ಮ ಪ್ರೀತಿಯ ತ್ರಿವಿಕ್ರಮ್ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳು. ಯಾಕಂದರೆ ಪ್ರತಿ ಸತಿ ನಾವೇನೇ ಮೈ ಯಾವುದೇ ಪ್ರಾಜೆಕ್ಟ್ ಎತ್ಕೊಂಡ್ಬಂದ್ರೂ ಸೊ ಹರಸಿದ್ದೀರಾ, ತಪ್ಪು ಮಾಡಿದಾಗೆಲ್ಲ ನಿಮ್ಮದೇ ಆದಂಥ ರೀತಿಲಿ ನನಗೆ ತಲುಪಿಸಿದ್ದೀರಾ. Thank you so much. ಇದೇ ಥರ ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳನ್ನ ಮಾಡ್ತಾ ಇರ್ತೀವಿ. ಆ್ಯಂಡ್ ಈ ಪ್ರಾಜೆಕ್ಟ್ ದೊಡ್ಡ ಮಟ್ಟಕ್ಕೆ ಹೋಗೋದಕ್ಕೆ ನಿಮ್ಮಿಂದ ಮಾತ್ರ ಸಾಧ್ಯ. ಸೊ ಪ್ರತಿದಿನ ಸೆವೆನ್ ತರ್ಟಿಗೆ ನಿಮ್ಮನೆ ಒಳಗೆ ಬರ್ತೀನಿ. ಸೊ ನನ್ನ ಜೊತೆಗೆ ಈಗ ಪ್ರತಿಭಾ ಅನ್ನುವ ಪ್ರತಿಮಾ ಮಾಡ್ತಾ ಇದ್ದಾರೆ. ಆ್ಯಂಡ್ ನಮ್ಮ ತಂದೆ ಕ್ಯಾರೆಕ್ಟ್ರು ಮುನಿರಾಜ್ ಮುನಿರಾಣ ಮಾಡ್ತಾ ಇದ್ದಾರೆ. ಸೊ ಇನ್ನೂ ತುಂಬ ದೊಡ್ಡ ತಾರಾ ಬಳಗ ಇದೆ. ಆ್ಯಂಡ್ ಎಲ್ಲರೂ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಎಲ್ಲರಿಗೂ ಹೊಸ ಎಕ್ಸ್ಪೀರಿಯನ್ಸ್ ಇದೊಂದು ಮಂಡ್ಯ ಲ್ಯಾಂಗ್ವೇಜ್ ಅನ್ನೋದು. ಸೊ ದಯವಿಟ್ಟು ನೋಡಿ ಹರಸಿ ಅಂತ ಕೇಳ್ಕೊತೀನಿ. Thank you, thank you so much. Hi, reply me please. ಎಲ್ಲರಿಗೂ, ಯಾರ್ಯಾರೆಲ್ಲ ಲೈವಲ್ಲಿದ್ರಿ ಅವರೆಲ್ಲರಿಗೂ ತುಂಬ thanks. And bye again.